ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವಿಚಾರವಾಗಿ ಕಮೆಂಟ್ ಮಾಡಿ ತಿಳಿಸಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಅಲ್ಲಿಗೆ ಬಂದಿರುವಂತಹ ಡಾಕ್ಟರ್ ಲಕ್ಷ್ಮಿ ಆಡುವಂತಹ ನಾಟಕವನ್ನು ನೋಡಿ ಅವರು ಕನ್ಫರ್ಮ್ ಮಾಡ್ತಾರೆ. ಕನ್ಫರ್ಮ್ ಮಾಡಿ ನೀನು ನಾಟಕವಾಡುತ್ತಿದ್ದೀಯಾ ಅಂದು ಹೇಳುತ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿ ನಡೆಯುವಂತಹ ಕೆಲವು ಘಟನೆಗಳು ಅಂದರೆ ಅಲ್ಲಿ ಫೋಟೋದ ಮೇಲೆ ಬೆಂಕಿ ಬೀಳುವ ರೀತಿ ಮತ್ತು ಲಕ್ಷ್ಮಿ ಯಾವೆಲ್ಲ ರೀತಿ ನಡೆದುಕೊಳ್ಳುವ ರೀತಿ ನೋಡಿ ಆ ಮನೆಯವರಿಗೆ ತುಂಬ ಬೇಜಾರಾಗುತ್ತಿರ್ತದೆ. ಇದನ್ನು ನೋಡಿ ಡಾಕ್ಟರ್ಗೆ ಹೇಳ್ತಾರೆ, ನೀವು ಇದರಿಂದಾಗಿ ಎಷ್ಟೆಲ್ಲ ನಮ್ಮ ಮನೆಯಲ್ಲಿ ಸಮಸ್ಯೆ ಆಯಿತು ನೋಡಿ ಅಂತ ಅಜ್ಜಿ ಹೇಳ್ತಾರೆ. ಅದಕ್ಕೆ ಇಲ್ಲ ಅಜ್ಜಿ ಅಂದ್ಬಿಟ್ಟು ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಹೊರಡಲು ಡಾಕ್ಟರ್ ತಯಾರಾಗ್ತಾರೆ. ಅದಕ್ಕೆ ಅಲ್ಲಿಗೆ ಬಂದಿರುವಂತಹ ಕಾವೇರಿ ಅವರು ಹೇಳ್ತಾರೆ, ಇಲ್ಲ ಡಾಕ್ಟರ್, ನಾನು ಏನಾದ್ರು ಮಾಡಿ ಅವರನ್ನು ನಿಮ್ಮ ವಿಚಾರಣೆಗೆ ಮತ್ತು ನೀವು ಅವರನ್ನು ಯಾವುದೇ ರೀತಿ ಬೇಕಾದ್ರೂ ಟೆಸ್ಟ್ ಮಾಡ್ಬೋದು, ಅದಕ್ಕೆ ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ ಅಂತ ಕಾವೇರಿ ಹೇಳ್ತಾಳೆ. ಅದಕ್ಕೆ ಸರಿ ಅಂದ್ಬಿಟ್ಟು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಮಾತಾಡ್ತಿರ್ತಾರೆ. ಏನಂತ ಮಾತಾಡ್ತಿರ್ತಾರೆ ಅಂದರೆ, ಕಾವೇರಿ ಮತ್ತು ಡಾಕ್ಟರ್ ಇಬ್ಬರು ಕೂಡ ಮಾತಾಡ್ಕೊಳ್ತಿರ್ತಾರೆ. ಅಂದರೆ ಕಾವೇರಿ ಹೇಳ್ತಾರೆ, ಏನು ಲಕ್ಷ್ಮಿ ಅವರು ನಾಟಕ ಆಡ್ತಾರೆ ಅಂತ ಹೇಳ್ತೀರಲ್ಲ, ಸ್ವಲ್ಪ ಹೇಳಿ ನನಗೂ ಅಂತ ಡಾಕ್ಟರ್ಗೆ ಹೇಳ್ತಾರೆ. ಹೌದು, ಅವರು ಕೀರ್ತಿಯ ರೀತಿ ಆತ್ಮ ಬಂದಿದೆ ಎಂದು ಇದು ಮಾಡ್ತಿರ್ತಾರೆ, ನಾಟಕ ಮಾಡ್ತಿರ್ತಾರೆ ಮತ್ತು ಅವರಲ್ಲಿ ಯಾವುದೇ ರೀತಿ ಆತ್ಮವಿಲ್ಲ, ಅವರು ಬರೀ ನಾಟಕ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಇದರಿಂದಾಗಿ ಬಿದ್ದೋಗಿರುವಂತಹ ಲಕ್ಷ್ಮಿಯನ್ನು ಕರೆದುಕೊಂಡು ರೂಮಿಗೆ ಹೋಗಿರುವಂಥ ವೈಷ್ಣವ್ ಅವರಲ್ಲಿ ಇಬ್ಬರನ್ನು ನೋಡುತ್ತಾ ವೈಷ್ಣವ್ ಹೇಳ್ತಾನೆ, ನನ್ನ ಮನೆ ಮತ್ತು ನನಗೋಸ್ಕರ ನೀವು ಎಷ್ಟೊಂದು ದುಡಿಯುತ್ತಿದ್ದೀರಾ, ನಿಮ್ಮ ಪ್ರೀತಿಯನ್ನು ನಾನು ಅರ್ಥನೇ ಮಾಡಿಕೊಳ್ಳಿಲ್ಲ, ನಿಮಗೆ ನನ್ನಿಂದಾಗಿ ಎಲ್ಲ ರೀತಿಯ ಸಮಸ್ಯೆಗಳು ಬಂದಿದೆ ಅಂತ ಹೇಳ್ಕೊಂಡು ಅವ ಲಕ್ಷ್ಮಿಯ ಜೊತೆ ಮಾತನಾಡುತ್ತಿರುತ್ತಾನೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿಗೆ ಅವರ ಮಾತುಗಳು ಜೊತೆಲಿ ಅವರ ಅಳುವನ್ನು ನೋಡಿ ಅವರ ಮನಸ್ಸು ಕರಗಿ ಏನಾದರೂ ನಾನು ನಿಜವನ್ನು ಹೇಳ್ಬಿಡ್ಲಾ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಗಂಗಕ್ಕ ನೋಡ್ತಾರೆ, ಅಯ್ಯೋ ಲಕ್ಷ್ಮಕ್ಕ ಏನಾದ್ರು ಮಾಡಿ ಹೇಳ್ಬಿಟ್ರೆ ನಮ್ಮ ಪ್ಲ್ಯಾನ್ ಎಲ್ಲ ವ್ಯರ್ಥವಾಗುತ್ತಲ್ಲ, ನಾಟಕ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಗಂಗಕ್ಕ ಹೇಳ್ತಾಳೆ, ವೈಷ್ಣವಣ್ಣ ವೈಷ್ಣವಣ್ಣ, ಇದು ಏನಾಗಿದೆ ಅಂದರೆ ಈ ಕೀರ್ತಿಯವರ ಆತ್ಮ ಬಂದು ಆ ಕಾವೇರಮ್ಮನನ್ನೇ ಎಲ್ಲ ಕಡೆ ಕೇಳುತ್ತಿರುತ್ತದೆ ಮತ್ತು ನನಗೆ ಸತ್ಯ ಹೇಳು ಸತ್ಯ ಹೇಳು ಅಂತ ಹೇಳ್ತಿರ್ತಾರೆ. ಏನಾದ್ರು ಕೀರ್ತಿಗೂ ಕಾವೇರಮ್ಮನಿಗೂ ಏನಾದ್ರು ಸಂಬಂಧ ಇದೆಯಾ, ಸ್ವಲ್ಪ ವಿಚಾರಿಸಿ ಅಂತ ಹೇಳ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಗಂಗಕ್ಕನ ಮುಖವನ್ನು ನೋಡ್ತಾನೆ. ಇದೇ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ ಲಕ್ಷ್ಮಿನೂ ಕೂಡ ಹೇಳ್ತಾಳೆ, ಹೌದು ರೀ ಸ್ವಲ್ಪ ಆ ವಿಚಾರ ಮಾಡಿ ನೀವು ಸ್ವಲ್ಪ ಹೇಳಿ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭವನ್ನು ಅವರು ಗಮನಿಸಿ ವೈಷ್ಣವ್ ಅಂದ್ಕೊಟ್ಟಿರ್ತಾನೆ. ಸುಪ್ರೀತನೂ ಕೂಡ ಇದೇ ರೀತಿ ಹೇಳ್ತಿರ್ತಾಳೆ, ಯಾರಿಗೂ ತೊಂದರೆ ಕೊಡದ ಕೀರ್ತಿ ನಿಮ್ಮ ಅಮ್ಮನಿಗೆ ಮಾತ್ರ ತೊಂದರೆ ಕೊಡ್ತಾ ಇದೆ, ಸ್ವಲ್ಪ ಏನಾಗಿದೆಯೋ ಏನೋ ಸಂಬಂಧ ಗೊತ್ತಿಲ್ಲ, ಮತ್ತು ಇವೆಲ್ಲ ಘಟನೆಗಳು ಕಾವೇರಮ್ಮನಿಗೆ ಗೊತ್ತಿರುವ ಹಾಗಿದೆ, ಸ್ವಲ್ಪ ವಿಚಾರಿಸು ಅಂತ ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಬರುವಂತಹ ಆ ಕಾವೇರಮ್ಮ ಗಂಗನಿಗೆ ಹೇಳ್ತಾಳೆ, ಗಂಗಾ ಏನೇ ನೀನು ಒಬ್ಬ ಮನೆ ಕೆಲಸದಲ್ಲಾಗಿ ನೀನು ಮನೆ ಕೆಲಸದವಳು ಏನು ಮಾಡಬೇಕು ಅಷ್ಟು ಮಾತ್ರ ಮಾಡಬೇಕು, ಬೇರೆ ರೀತಿ ಎಲ್ಲ ರೀತಿ ಅಧಿಕ ಪ್ರಸಂಗನ ನಿಂದು ಜಾಸ್ತಿ ಆಗ್ಬಿಟ್ಟಿದೆ, ಅವೆಲ್ಲ ಮಾಡಬಾರ್ದು ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿರುವಂಥ ಲಕ್ಷ್ಮೀನೂ ಕೇಳ್ತಾಳೆ, ಏನೇ ಲಕ್ಷ್ಮಿ, ಏನು ನಾಟಕ ಮಾಡ್ತಿದ್ದೀಯ ನೀನು ಅಂತ ಅವಳ ಮೇಲೂ ರೇಗಾಡ್ತಿರ್ತಾಳೆ. ಅದೇ ಸಂದರ್ಭವನ್ನು ವೈಷ್ಣವ್ ನೋಡಿ ಗಮನಿಸಿ, ಅಮ್ಮ ನಿಲ್ಸಮ್ಮ, ಯಾಕಮ್ಮ, ಯಾರು ನಾಟಕ ಮಾಡ್ತಿರೋದು? ನಾಟಕ ಮಾಡ್ತಿರೋದು ನಾನಲ್ಲ ಅಥವಾ ಲಕ್ಷ್ಮಿ ಅಲ್ಲ, ನೀನು ನಾಟಕ ಮಾಡ್ತಿರೋದು ಅಂತ ಹೇಳ್ತಾನೆ. ಅದಕ್ಕೆ ಕಾವೇರಿ ಅಮ್ಮ ಹೇಳ್ತಾಳೆ, ಅಯ್ಯೋ ಅಯ್ಯೋ ಪುಟ್ಟ, ನಾನಾ ಪುಟ್ಟ, ನಾನಲ್ಲ ಪುಟ್ಟ, ಲಕ್ಷ್ಮಿ ಎಷ್ಟೊಂದು ನಾಟಕ ಮಾಡ್ತಾರೆ, ಡಾಕ್ಟ್ರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅದು ಈಚೆಗೆ ಕರ್ಕೊಂಡು ಹೋಗಿ ಕೇಳ್ತಾ ಇರ್ತಾನೆ, ನಿನ್ನಿಂದನೇ ಇದು ಎಲ್ಲ ಗೊತ್ತಿರುವ ಸಮಸ್ಯೆ ಆಗಿದೆ, ಯಾಕಂದರೆ ಕೀರ್ತಿ ಮತ್ತು ನಿನ್ನ ನಡುವೆ ತುಂಬ ಮಾತುಕತೆ ಚೆನ್ನಾಗಿತ್ತು, ಎಲ್ಲ ನಡೆದಿತ್ತು, ಆದರೆ ಏಕೆ ಏಕೆ ಕೀರ್ತಿಯ ಆತ್ಮ ನಿನ್ನನ್ನೇ ಟಾರ್ಗೆಟ್ ಮಾಡ್ತಿರೋದಕ್ಕೆ ಕಾರಣ ಏನಮ್ಮ, ಏನಾರು ಇದ್ದರೆ ಹೇಳು ಅಂತ ಹೇಳ್ತಿರ್ತಾಳೆ. ಅದೇ ಕಡೆ ಮತ್ತೊಂದು ಕಡೆ ಆ ಡಾಕ್ಟರ್ ಏನು ಮಾಡ್ತಾರೆ, ಆ ಲಕ್ಷ್ಮಿಯನ್ನು ಕರೆದುಕೊಂಡು ರೂಮ್ನೊಳಗೆ ಕರೆದುಕೊಂಡು ಹೋಗಿ ಕೇಳ್ತಿರ್ತಾರೆ, ಯಾಕೆ ಲಕ್ಷ್ಮಿ ನಾಟಕ ಮಾಡ್ತಿದ್ದೀಯಾ, ಹೇಳು ಹೇಳು ಅಂತ ಜೋರಾಗಿ ಹೇಳು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಇಲ್ಲ ನಾನೇನು ನಾಟಕ ಮಾಡ್ತಿಲ್ಲ ನಾಟಕ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ನೀನು ನಾಟಕ ಮಾಡ್ತಿದ್ದೀಯಾ, ನನಗೆ ಚೆನ್ನಾಗಿ ಗೊತ್ತು, ಯಾಕಂದರೆ ನಿನ್ನ ಹಾವಭಾವ ನೋಡಿದ್ರೆ ನಿನಗೆ ಯಾವುದೇ ರೀತಿಯ ಆತ್ಮವಾಗಲಿ ಅಥವಾ ಮೆಂಟಲಿ ಅಪ್ಸೆಟ್ ಆಗಿರೋದು ಅಂತ ಅನಿಸಿಲ್ಲ, ನೀನು ಕರೆಕ್ಟಾಗಿದ್ದೀಯಾ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಸತ್ಯ ಹೇಳು ಸತ್ಯ ಹೇಳು ಅಂತಿದ್ದಿಲ್ಲ, ಸತ್ಯ ಗೊತ್ತಾದ್ರೆ ಏನು ಮಾಡ್ತೀಯಾ, ಸಾಯಿಸ್ಬಿಡ್ತೀಯಾ ಅಂತ ಡಾಕ್ಟ್ರ್ ಹೇಳಿ, ನನ್ನೇ ಸಾಯಿಸು ಅಂದ್ಬಿಟ್ಟು ನನ್ನೇ ನೀನು ಕಾವೇರಿ ಅಂತ ತಿಳ್ಕೊ, ನಾನು ಸತ್ಯ ಹೇಳಿದೆ ಅಂತ ಹೇಳಿ ಏನು ಮಾಡ್ತೀಯ, ನಾನು ಸಾಯಿಸ್ಬಿಡ್ತೀಯಾ, ಸಾಯಿಸ್ಬಿಟ್ಟಿಯಾ, ಸಾಯಿಸ್ಬಿಟ್ರೆ ಎಲ್ಲ ಸಮಸ್ಯೆಗಳನ್ನು ನಿನಗೆ ಬಗೆಹರುತ್ತದ ಅಂತ ಡಾಕ್ಟ್ರು ಹೇಳ್ತಿರ್ತಾರೆ. ಅದಕ್ಕಿಲ್ಲ ಇಲ್ಲ ನಾನು ಸಾಯಿಸಲ್ಲ ಸಾಯಿಸಲ್ಲ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅಲ್ಲಿಗೆ ಗಂಗಕ್ಕ ಬರ್ತಾರೆ. ಗಂಗಕ್ಕ ಬಂದು ಫುಲ್ಲು ಇಬ್ಬರು ಕೂಡ ಡಾಕ್ಟರ್ ಮತ್ತು ಇಬ್ಬರು ಕೂಡ ಮನೆಯಿಂದ ರೂಮಿಂದ ಹೊರಗಡೆ ಬರ್ತಾರೆ. ಗಂಗಕ್ಕ ಮತ್ತು ಡಾಕ್ಟರ್ ಇಬ್ಬರು. ಅವರನ್ನು ನೋಡಿ ಅರ್ಚ್ಕೊಂಡು ಬರೋವಾಗ ಅವ್ರ ಮನೆಯವರೆಲ್ಲ ಒಳಗಡೆ ಬರ್ತಾರೆ. ಡಾಕ್ಟರ್ ನೋಡಿ, ಡಾಕ್ಟರ್ ಡಾಕ್ಟರ್ ಏನಾಯಿತು ಡಾಕ್ಟರ್, ಏನು ಹುಷಾರಾಗಿದ್ದೀರ ತಾನೇ, ಏನು ತೊಂದರೆ ಇಲ್ಲ ತಾನೇ ನಿಮಗೆ ಅಂತ ಹೇಳ್ತಾರೆ. ಅದಕ್ಕೆ ಅಯ್ಯೋ ಅಯ್ಯೋ ನೀರು ಬೇಕು ನೀರು ಬೇಕು ಅಂತ ಹೇಳ್ತಿರ್ತಾರೆ ಡಾಕ್ಟ್ರು. ಅದಕ್ಕೆ ಅಲ್ಲಿರುವವ್ರು ನೀರು ಕೊಡ್ತಾರೆ. ನೀರು ಕುಡಿದು ಆಗ ಲಕ್ಷ್ಮಿಯಲ್ಲಿ ಲಕ್ಷ್ಮಿಯಲ್ಲಿ ಅಂತ ಕೇಳ್ತಾರೆ. ಆಗ ಲಕ್ಷ್ಮಿಯಲ್ಲಿ ಅಂದಾಗ ಅವ್ರ ಕೈಯನ್ನೇ ಡಾಕ್ಟ್ರು ತೋರಿಸಿರ್ತಾರೆ, ಅಲ್ಲಿ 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 ಅಂತ. ಆಗ ಹೌದಾ ಅಲ್ಲಿ ಅಲ್ಲಿ ಅಂದಾಗ ವೈಷ್ಣವ್ ಹೌದಾ ಅಂದ್ಬಿಟ್ಟು ಒಳಗಡೆ ಹೋಗಕ್ಕೆ ಮಾಡ್ತಾರೆ. ಆಗ ಗಂಗಾ ಕೇಳ್ತಾಳೆ, ಅಣ್ಣ ಒಳಗಡೆ ಹೋಗ್ಬೇಡಿ ಅಣ್ಣ, ಒಳಗಡೆ ಹೋಗ್ಬೇಡಿ, ಹಾಂ ಅಲ್ಲಿ ಸಮಸ್ಯೆ ಆಗುತ್ತೆ ನಿಮಗೆ, ಬ್ಯಾಡಿ ಅಣ್ಣ ಬ್ಯಾಡಿ ಅಣ್ಣ. ಇಲ್ಲ ಅಂದ್ಬಿಟ್ಟು ಒಬ್ಬನೇ ಹೋಗ್ತಾನೆ. ಒಬ್ಬನೇ ಹೋದಾಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮನೆಯವರೆಲ್ಲ ಒಳಗಡೆ ಹೋಗ್ತಿರ್ತಾರೆ. ಅದಕ್ಕೆ ಏಕೆ ಏಕೆ ಅಲ್ಲಿ ಲಕ್ಷ್ಮಿ ನಿಂತಿರ್ತಾಳೆ. ಲಕ್ಷ್ಮಿ ಯಾವ ಮಟ್ಟಕ್ಕೆ ನಿಂತಿರ್ತಾಳೆ ಅಂದರೆ ಕೀರ್ತಿಯ ರೀತಿಯಲ್ಲೇ ಅವಳು ಕಾಣ್ತಿರ್ತಾಳೆ. ಮುಖಕ್ಕೆಲ್ಲ ಅಲ್ಲಿ ಕುಂಕುಮವನ್ನು ಹಚ್ಕೊಂಡು ಕಾಲಿಗೆ ಗೆಜ್ಜೆವನ್ನು ಕಟ್ಟಿ ಭರತನಾಟ್ಯ ಆಡುವ ಸ್ಟೈಲಿನಲ್ಲಿ ಲಕ್ಷ್ಮಿ ನಿಂತಿರ್ತಾಳೆ. ಇದರಿಂದ ಎಲ್ಲರೂ ಕೂಡ ಗಾಬರಿಗಾಗ್ತಾರೆ. ಮತ್ತು ಅವರು ಯಾವುದೇ ರೀತಿ ಎಲ್ಲೂ ಕೂಡ ಏನೂ ಮಾತಾಡೋದಿಲ್ಲ, ಏನಾದ್ರು ಮಾತಾಡಿದ್ರೆ ಸಮಸ್ಯೆ ಆಗ್ಬೋದು ಅಂತ. ಅದಕ್ಕೆ ಅಲ್ಲಿ ಭರತನಾಟ್ಯ ಆಡುವ ಸಮಯ ಬಂದಿರ್ತದೆ. ಆಗ ಭರತನಾಟ್ಯನೂ ಕೂಡ ಆಡ್ತಾಳೆ, ಎಲ್ರಿಗೂ ಕೂಡ ಗಾಬರಿ ಆಗ್ತದೆ. ಈ ವಿಚಾರದಲ್ಲಿ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿಯೋಣ. ಹಾಗೂ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.